Hi friends, ಎಂಚೆಲ್ಲರು? ಎಂಕುಲು ಮಸ್ತ್ ಹುಷಾರಿಲ್ಲ, ನಿಕ್ಲ ಹುಷಾರಿಲ್ಲ ನಿನ್ನದಲ್ಲ. ಅಂಚನೆ ಏರನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿಜರ್, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತು ತೂಲೆ. ಅಂಚನೆ ಇಷ್ಟ ಆಂಡಂಜಿ ಲೈಕ್ ಕೊರ್ಲೆ. ಅಂಚನೆ ಇನಿ ದಾದ ರೆಸಿಪಿ ಪಂಡ ಅಪ್ಪದಡ್ಡೆ. ಪ್ರತಿ ಒರಿಯಗ್ಲ ಅಪ್ಪದಡ್ಡೆ ಪಂಡ ಮಸ್ತ್ ಇಷ್ಟತೆ. ಅಂಚನೆ ಅಪ್ಪದಡ್ಡೆ ಮಲ್ಪಗ ಪಂಡ್ದು ಅಪ್ಪದಡ್ಡೆಗ್ ಏತ್ ಉರ್ದು ದೆತೊಂದೆ, ಏತ್ ಅರಿ ದೆತೊಂದೆ ಪಂಡುದು ತೂವೊಂದು ಬರ್ಕ. ಅಂಚನೆ ಇನಿ ತಿಂಡಿ ಮಲ್ಪುನು ಮಾಮಿಯನ್ನ. ಮಾಮಿನ ಕರೆಕ್ಟ್ ಜಪ ಮಾಂತೆರ್ಲ ಪನ್ಪೆರ್, ತೂತುಜಿ ಪನ್ಪೆರ್, ತೂತುಜಿ ಅಂದ್. ಇನ್ನೆರಡ ಪಾತೆರ್ಪಾಗ ಅರೆಡ ದಾಲೆಜ್ಜಿ ದಾಲೆಜ್ಜಿ ಪಾತೆರ್ಪಾಗ ಕರೆಕ್ಟ್ ತೋಜಪ್ಪಬೆ. ಲೈಕ್ ಇಕ್ಲು ಏತ್ ಜನ ತೂಪರ ಆತ್ ಜನ ಲೈಕ್ ಕೊರ್ಲಿ. ಮಸ್ತ್ ಜನ ತೂಪರು, ಲೈಕ್ ಕೊರ್ಪುಜೆರ್. ಲೈಕ್ ಇಂಪಾರ್ಟೆಂಟ್, ಲೈಕ್ ಕೊರ್ಲಿ. ಹಾಯ್ ಗೈಸ್, ಇನ್ನು ದಾದ ರೆಸಿಪಿ ಪಂಡೆ ಬಿಳಂತಾರಿಲ ಉರ್ದುಲ ಪಾಡ್ದೀತೆ. ನಿಕ್ಲೆಗ್ ಅಲತೆ ಪನೊಡುಂದು ಒಂದು ಲೋಟೆಡ್ ನಿಕ್ಲೆ ಅಲತೆ ತೋಜಪೊಂದುಲ್ಲೆ. ಒಂದು ಲೋಟೆಡ್ ಒಂಜಿ ಲೋಟೆ ಉರ್ದು ಪಾಡ್ದೆ, ಒಂಜಿ ಲೋಟೆ ಉರ್ದು ಪಾಡ್ದೆ. ಅಂಚನೆ ಒಂಜಾರು ಲೋಟೆ ಬುಳಂತರಿ ಬಣ್ಣ ಸೊಸೈಟಿ ದಿಕ್ಕುನತ್ತಿ ಅವೇ ಬುಳಂತರಿ ಪಾಡ್ದೀತೆ. ಲಾಯ್ಕ್ ದೆಕ್ಕುದು ಒಂಜಿ ಒಂಜಿ ಗಂಟೆ ಆಂಡ ಲಾಯ್ಕ್ ಬುದುಲೊಡು. ಬೊಕ ಗ್ರೈಂಡ್ ಮಲ್ತ್ ದೀಂಡಾಂಡ್ ಅಪ್ಪದಡ್ಡೆ ಮಲ್ಪರ. ಚೈನಿ ಮಾಮಿ ಅಪ್ಪದಡ್ಡೆ ಮಲ್ಪೆರಿಗೆ ಅಂಚ ರೆಡಿ ಮಲ್ತೀಲ ಬಂದೇರು. ಯಾರು ಕೆಲಸ ಪೋತೀರು, ಕೆಲಸ ಬನ್ನ ಪೂರ ರೆಡಿ ಮಲ್ತಿಂಡ ಅರ್ ಅಪ್ಪದಡ್ಡೆ ಮಲ್ಪೆರು. ಬೊಕ್ಕಿನಿ ಕ್ಲಿಯರ್ ಅದೇನ ಮಾಮಿನ ತೊಜಪಾಗ ಅಪ್ಪದಡ್ಡೆ ಮಲ್ಪುನು ಪೂರ ತೊಜಪವ್ಯಾನ್. ಲಾಯ್ಕ್ ದೆಕ್ಕದೆ ಮುಚ್ಚಾಲ್ ದೀದ್ ಬುಡ್ಕ ಒಂಜಿ ಒಂಜಿ ಗಂಟೆ ಬುದುಲ ಲಾಯ್ಕ್. ರೆಡಿ ಮಲ್ತ್ ಕೊನತ್ತೆ ಅಂತಲಿ. ಮಸ್ತ್ ತೆಲುಲರಲಿ, ಮಸ್ತ್ ಗಟ್ಟಿಲರಲಿ. ಉಪ್ಪು ಬಂದ ಕಲತಿನಾಗ ಉಪ್ಪು ಪಾಡ್ದಿಯರ ಬಲ್ಲಿ. ಉಪ್ಪು ಪಾಡ್ದಿಂಡ ಬಂದ ಪುಳಿ ಆಪುನತೆ. ಐಕ್ ಈತೆ ಕಡೆದು ಮಿಕ್ಸ್ ಮಲ್ತಿನಾಂಡ್ ಕಾಂಡೆ ಮೈಪುನಗ ಉಪ್ಪು ಪಾಂಡ ಅಂಡ್ ದೋಸೆಗಾಡು ರೊಟ್ಟಿಗಾಡು ಅಂಚನೆ. ಒಂದು ಅಪ್ಪದಡ್ಡೆ ಅತ್ತೆ. ಅಪ್ಪದಡ್ಡೆಗ್ ತಾರಾಯಿ ಬೊಕ್ಕ ಪಾಡ್ನು ಮೈಪರಣ್ಣಗ ತಾರಾಯಿಲ ಬೆಲ್ಲಲ. ನಮ್ಮ ಏತ್ ಅರಿ ದೆತ್ತೊಂದ ತೂದು ಬೆಲ್ಲ ತಾರಾಯಿ ದೆತ್ತೊಂಡಾಂಡು. ಚೀಪೆಸ್ಟ್ ಇತ್ತಿನ ಬೆಲ್ಲ ಅಂತ ಜಾಸ್ತಿ ಪಾಂಡಾಂಡು, ಚೀಪೆಸ್ಟ್ ಇಜ್ಜಂಡ ಬೆಲ್ಲ ಕಡಿಮೆ ಪಾಂಡಾಂಡು. ಮಸ್ತ್ ಸೂಪರ್ ಅಪ್ಪದೆಡ್ಡೆ ಪನ್ಪೆರ್ ಕನ್ನಡ ಪಡ್ಡು ವೆರೈಟಿ ವೆರೈಟಿ ಮಲ್ಪೊಲಿ ಇಂಚ ಅಪ್ಪದೆಡ್ಡೆಡ್.
ನೀತಾ ಮಾಮಿನ ಅಡ್ಡೆ ಮೈಪುನು ಪೂರ ತೊಜಪ್ಪ ಪೂರ ಮಾಮಿನ ತೊಜಪ್ಪ ಬ್ಯಾನ್ ಮಸ್ತ್ ಜನ ಕೇನೊಂದಿತ್ತಾರತಿ ಅಂಚ. ಮತ್ತೆ ರೆಸ್ಟಾರ ಬುಡ್ಕ ನೈಟ್ ಒಂಜಿ 4 ಗಂಟೆಗೆ ಚಾಕ್ ತಿಂಡಿ ಆವಡತಿ ಅಂಚ ಮುಚ್ಚಲ್ ದೀಕ. ಒಂಜಿ ಗಡಿ ತಾರೆ ಅಪ್ಪದೆಡೆ ಮಲ್ಪರ. ಅಂಚನೆ ಒಂಜಿ ಕಪ್ಪು ಬೆಲ್ಲ, ರುಚಿಗೆ ತಕ್ಕತ್ತು ಉಪ್ಪು. ಈತೆ ಮೂಜೇ ಬಗೆ ಮಿಕ್ಸ್ ಮಲ್ತುನ್ಗ ಉಪ್ಪು ಪಾಡ್ದೆನ್. ನೆತ್ತ ಒಂಜಿ ಗಡಿ ಮಾತ್ರ ಬೊಕ್ಕ ಪೂರ ಪೆರೆದು ಅಂಚನೆ ಕುಡೋರ ಪನ್ಪ ಒಂಜಿ ಕಪ್ಪು ಬೆಲ್ಲ, ತುಳಿ ಒಂಜಿ ಕಪ್ಪು ಬೆಲ್ಲ ಮಿಕ್ಸ್ ಮಲ್ತೊಂದು. ತೋಜುನ್ ಗೈಸ್ ಗೊಟ್ಟ ಟಿಫಿನ್ ಕೇಳಿ ಮಿಕ್ಸ್ ಮಾಡ್ಕೊಂಡು. ಮಿಕ್ಸ್ ಮಾಡ್ಕೊಂಡೆ ಮಿಕ್ಸ್ ಅಂತ ಸ್ವಲ್ಪ ಕೈತಪ್ಪು ಮಿಕ್ಸ್ ಅಂತೆ ಇದು ತೆಲು ಕೊಟ್ಲಿ. ಕೆಲವು ಕಡೆನಾಗಲ ಪಾಡುವೆರು, ಎಂಕ್ಲು ಇಂಚನೆ ಜಾಸ್ತಿ ಮಲ್ಪುನು ಅಪ್ಪದಡ್ಡೆ. ನಿಕ್ಲೆ ಇಷ್ಟ ಆಂಡ ಲೈಕ್ ಕೊರ್ಲಿ. ಮಾಮಿನ ತೋಜಪೆ ಮಾಮಿ ಅಪ್ಪದಡ್ಡೆ ಮಲ್ಪಿನ ಕೆಲಸದ ಬತ್ತೇರು. ಅಜ್ಜ ಪುಲ್ಲಿ ಗಲಾಟೆ ಅಂತ ತೊಂದುಲ್ಲೆರ್ ಬಿದ ಹಿಡ್ದು ತುಲಿ. ನಿಕ್ಲೆ ಇನಿ ಗ್ಯಾಸ್ ಮಲ್ಪುನತ್ ದಿಕ್ಕೆಲ್ ಮಲ್ಪುನ ತೋಜಪ್ಪವನು ಅಪ್ಪದ ಕಾವಲಿರ ತೋಜಪ್ಪವ ನಿಕ್ಲೆ ಎಂಚ ಉಂಟುಂದು. ಕರ್ಬದ ಕಾವಲಿ ಮೆಕ್ಕೆ ಪನ್ಪುನ ಅಪ್ಪದ ಕಾವಲಿ. ಕೆಲವು ಗ್ಯಾಸ್ ದೀಪ ಇಲ್ಲಡ್ ಉಂಡು. ನಿಕ್ಲ ಒಂದು ದಿಕ್ಕೆಲ್ ದಿಯರ ಆಪುಜಿ ಗ್ಯಾಸ್ಡ್, ಸಾರಿ ದಿಕ್ಕೆಲ್ಡತ್ತು ಗ್ಯಾಸ್ ದಿಯರ ಆಪುಜಿ, ದಿಕ್ಕೆಲ್ಡೆ ಮನ್ಪೊಡು ಅಪ್ಪದಡ್ಡೆ. ಅಂಚ ಪಿದಾಯಿ ಒಂಜಿ ದಿಕ್ಕೆಲ್ ಪಾಡ್ದಿಲ್ಲ ಉರುಳಿ ಜಾಸ್ತಿ ಎಂಕ್ಲು ಅಡುಗೆ ಮನ್ಪು ಉಲಾಯಿಡ್ ಅಡುಗೆ ಮನ್ಪುಜಿ, ಉಲಾಯಿಡ್ಲ ದಿಕ್ಕೆಲ್ ಉಂಡು. ಕರಿ ಆಪುಂಡು ಪಂಡದ್ ಉಲಾಯಿಡ್ ಅಡುಗೆ ಮನ್ಪುಜಿ. ಒಂದು ಕಾರ್ಲಡ್ ಹತ್ತಿರೊಡು ದೆತ್ತೊಂದು ಮಾಮಿ ಒಂಜಿ ಮೂಜಿ ನಾಲ್ ವರ್ಷ ಆಂಡ್ ಅಪ್ಪದ ಕಾವಲಿಗ್.
ಮಾಮಿ ಅಪ್ಪದ ಅಡ್ಡೆ ಮೇಲೆ ತಿನ್ಲಿರ್ದೆ. ಎಡ್ಮೆದೆಣ್ಣೆ ವಾರ್ದನ? ಹಾಂ, ಎಡ್ಮೆದೆಣ್ಣೆ ವಾರ್ದೇರಿಗೆ. ಬಾಬಾ ಆತುಜಿಯಾ?
ಬೇಗ ಪಕ್ಕ ಕಾಯ್ದೆ ಒಂದು
ಹ್ಞೂ, ಆತುಜಿ. ಪುಳ್ಳಿ ನಮ್ಮಲ್ಲಿ ಅರ್ಜೆಂಟ್ ಒಂದುಂಡು. ಆತು ಜಿಂಬೆ.
ಸ್ವಲ್ಪ ಫುಲ್ಲು.
ಮಗನೊಂಜಿ ಉಪದ್ರ ಒಂದುಂಡು ಕನಕ್ ಪೂರ ಕೊನತ್ ಪೂರ ಒಂದುಲ್ಲಿ. ಏ ಅಜ್ಜಿ ನಮ್ಮ ದೊಡ್ಡ ಮಂಡೆ ಪಡ್ಬನ.
ಯಾವ ಯಾವ
ಬಲ್ಲೆ ಇರೇನು ತೂತು ಜೇರಿಗೆ ಯಾಕೆ ಮಾಂತಿರ್ಲಕ್ಕೆ ಏನೊಂದುಲ್ಲೇರು ಇರೇನು ತೂತು ಜೇರಿಗೆ.
ಬಲ್ಲೆ ಬಕ್ಕ ಬಕ್ಕ ಬಯ್ಯಾರು.
ಅದೇ ಮಾಮಿನ್ ತುಯ್ಯರು ಏಪಲಕ್ಕೆ ಏನು ಬರದ ಮಾಮಿನ್ ತಜಪಲೆ ಮಾಮಿನ್ ತಜಪಲೆ ಅಲ್ಲ ಬರೋಡಿಗೆ ಅಪ್ಪ ದಡ್ಡಿ ತಿನಾರ ಮಾಮಿ ಲೆತ್ತೊಂದುಲ್ಲೇರು ಮಾತಿರಿಲ್ಲ. ಅಲ್ಲೇ ಅಪ್ಪ ದಡ್ಡ ತಿನ್ಕ ಬಲ್ಲೆ ಪನ್ನೊಂದುಲ್ಲೇರು. ಹ್ಮ್ ಇಮ್ಮೆನ ಪುಳ್ಳಿನ ಒಂಜಿ ಮುಳು ಉಪದ್ರ ಒಂದುಂಡು. ಅಡ್ಡೆ ಮೈಪರ ಬಿಡೊಂದಿಜ್ಜೆ ಕನಕ ಪುರ ಕನತ್ ಬರೊಂದಿಲ್ಲೆ. ಹ್ಮ್ ಪುಚ್ಚೆನ್ ಪೂರ ಗಿಡಿಯಾದ ಬುಡ್ತೆ ಪುಚ್ಚೆ ಬರ್ತ ಕುಳ್ಳಿನ ಬೊರ್ಚಿಗೆ ಅಡ್ಡೆ ಮಲ್ಪುನಾಗ ಅಂಚ ಪನೊಂದುಲ್ಲೆ. ಹಾಂ ಹ್ಮ್ ಬರ್ಸ ಬರ್ರ ಸುರಾಂಡ್. ಮಾಮಿ ಕತ್ತಿಡವು ಅಡ್ಡೆ ಮಗತ್ ಪಾಡೊಂದುಲ್ಲೆರ್. ಆತುಜಿ ಬಾಬಾ ಬಾಲೆಗ್ ಅರ್ಜೆಂಟ್ ಒಂದು ಕೊರ್ಲೆ ಪನೊಂದುಲ್ಲೆ ಚೌಂಟಿ ಪೂರ ಪತ್ತೊಂದು ಬೈದಿ. ಆತುಜಿ ಬಾಬಾ ಆ ಕಾಯೊರ್ಚಾ? ಆ ಕಾಯಿಡಪ್ಪ ಮಗತ್ ಪಾಡಾಡತಿ.
ಅಂಚ ಕಬ್ಬೆ ಬಾಡಿಯರು ಕುಡ ಕಾಯಿ ಒಡತಿ ಲಾಯ್ಕುಡೆ ಎಡ್ಮೆದೆಣ್ಣೆ ಪಾಡ್ದು ಅಪ್ಪದ ಅಡ್ಡೆ ಮಲ್ತಿನ ಎಂಕುಲು.
ಐತಿಜ್ಜಿ ಮಗ ಕತ್ತಿಗೆ ಲಕ್ಕಡತ್ತವು ಇಲ್ಲ ಬೆಚ್ಚ.
ಬಾಬಾಯ್ ಮಲ್ಪು ಬಾಬಾ ಬಾಲ ಮೂಲ ಅರ್ಜೆಂಟ್.
ಬೆಚ್ಚ ಉಂಡುಯಾ.
ಹ್ಞೂ, ಆಯ್ ಪನ್ಪು.
ಆಯ್ ಅಪ್ಪದ ಡಿನ್ನರ್ ಬಲ್ಲೆ.
ಆಯ್. ದೊಡ್ಡಣ್ಣ ಅಡ್ಡೆ ಮಲ್ಪರ ಬಿಡ್ತುಜೆ ಪನ್ನ. ಹಾಂ, ದೊಡ್ಡ ಅಡ್ಡೆ ಅಂತಂದುಲ್ಲೇರುದಿಲ್ಲ. ಪುಚ್ಚೊಂಜಿ ರೆಡಿ ಆತುಂಡು ಅವಲೊಂಜಿ. ಹಾಂ ಹಾಂ, ಬರ್ಸಾರೊಂದುಂಡು. ಏಳು ಅಪ್ಪದಡ್ಡೆ ಅಣಿ ಬೆಚ್ಚುನ್ ಮಗ, ಮುಟ್ಟೊಚ್ಚಿ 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 ಮುಟ್ಟೊಚ್ಚಿ. ಎಣ್ಣೆ ಪೂಜೆ ಮಾಮಿ ಎಡ್ಮೆದೆಣ್ಣೆ.
ಬೆಚ್ಚುಂಡು.
ಮುಟ್ಟೊಚ್ಚಿ ಬಾಬಾ, ಮುಟ್ಟೊಚ್ಚಿ ಮುಟ್ಟೊಚ್ಚಿ.
ಕೈ ಗೊತ್ತು.
ಅರಪಡು ಅರಪಡು ಬಾಬಾ, ಬಲ್ಲೆ ಇಂಚಿ ಬಲ್ಲೆ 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 ಅರಪಡು. ಅರ್ಜೆಂಟ್ ಅನ್ಪುರ್ಚಿ, ಅರ್ಜೆಂಟ್ ಮಲ್ಪರೆ ಅಲ್ಲಿ.
ಹಾಂ, ಆಯ್ತು ಬಿಡು. ಮುಟ್ಟೊಚ್ಚಿ.
ಮುಟ್ಟರಲ್ಲಿ ಬಲ್ಲೆ ಬೆಂಚುಲೆ ಇಂಚುಲೆ. ಬಾಬಾ, ಪುಚ್ಚೆ ರೆಡಿ ಆತಿ ಅಡ್ಡಿ ದಿನ ರಪ್ಪದಡ್ಡೆ. ಹಾಂ, ಪುಚ್ಚೆ ರೆಡಿ ಆತಿ, ಇದೆಲ್ಲ ರೆಡಿ ಆತಿ ಪುಚ್ಚೆ. ಕೈ ಸಪ್ಪದಡ್ಡೆ ರೆಡಿ ಆಂಡ್ 4 ಗಂಟೆಗೆ ಚಾಕ ತಿಂಡಿತ್ಲಿ. ಎತ್ತು ಶೋಕ್ ಬೈದಿನಂದು ನಿಕ್ಲು ಟ್ರೈ ಮಲ್ಪುಲ ಅಪ್ಪದಡ್ಡೆ. ದಾಲ ಬಂಗ ಇಜ್ಜಿ. ಉರ್ದು ಬುಳಂತೆರಿ ಬೆಲ್ಲ ಈ ತಿತ್ತನಾಂಡ್ ಏತ್ ಶೋಕ್ ಬೈದು ಕೈ ತಲ್ತುಪ್ಪುವೆ. ಇಷ್ಟ ಆಂಡ ಲೈಕ್ ಕೊರ್ಲಿ. ನಮ್ಮ ಮಾಮಿ ನಿಂತ ರೆಸಿಪಿ. ಅಪ್ಪದಡ್ಡೆ ಅದು ಅಪ್ಪದಡ್ಡೆ ಅಪ್ಪದಡ್ಡೆ ತಿನ್ನೊಂದಿಲ್ಲೇರು. ಇನಿ ಮಾಮಿನ ತಿಂಡಿ.
ಯಾರ್ ಮಲ್ದಿನ? ಯಾರ್ ಮಲ್ದಿನ? ಯಾರ್ ಮಲ್ದಿನ? ಯಾರ್ ಮಲ್ದಿನ?
ಯಾರು ಮಾಡ್ದಿನ?
ಯಾರ್ ಮಲ್ದಿನ ಪಲ್ಲೆ ಮಾರೆ?
ಯಾರು ಮಾಡ್ದಿನ ಮಾರಾಯ?
ಯಾನತ್ತ?
ಯಾರಕ್ಕ?
ಯಾನತ್ತ? ಏನ್ ಜಾತಂಡ್ರಿ? ಅಲ್ಲ, ಯಾರ್ ಮಲ್ದಿನ? ಏನು ಬಂದೆ?
ಎಡ್ಡಾತದು.
ಯಾರ್ ಮಲ್ದಿನಂತ?
ಮಕ್ಕಳ ಅಡ್ಡ ಜೊತೆ ಗಲಾಟೆ ಒಂದು ಅಪ್ಪದಡ್ಡಿ ಒಂದಿಲ್ಲ.
ಯಾನತ್ತ?
ಯಾನ್?
ಯಾನ್ ಮಲ್ತನ ಗೈಸ್?
ಎಂಚಾತ ಮಾಮಿ ಅಪ್ಪದ?
ಮಲ್ತನ.
ಎಂಚಾತ ಮಾಮಿ ಅಲ್ದ ಅಪ್ಪದಡ್ಡೆ?
ಯಾ ಮಲ್ದನಂತ?
ಆ ಏರ್ ಮಲ್ದಲ್ಲ, ಈರ್ ಮಲ್ದ ಎಂಚಾತುಂಡು?
Super super.
Super ಆತಂಡೆ. ಅಕ್ಲೆ ಮಲ್ಪಲೆ ಆಯ್ತಾ?
ಮಗ್ಲೆಲ್ಲ ಮಲ್ಪಲಿ. ಏಲೆಗ್ಲ ಮಲ್ಪಲಿ.
ನೆಕ್ ಏನ ಎಡ್ಡೆ ಆಪುಂಡು ಅಪ್ಪದಡ್ಡೆಗ್?
ಓ.
ಅಪ್ಪದಡ್ಡೆ ದಿನಾರ?
ಅಪ್ಪದ ದಿನಾರ ಏನ? ಅಪ್ಪದ ದಿನಾರ ಏನ?
ಕಚ್ಚಿ ಪುರ್ಚ I ಕಚ್ಚಿ ಪುರ್ಚ ಏನಂಡಲ್ಲ ಪನ್ಲೆ.
ಕಚ್ಚು ಪಡದಿಜ್ಜಿ, ಬೆಲ್ಲದಾರ ಮತ್ತ.
ಹಾ, ಅಪ್ಪಂಡ ಏನೇ ಗೊತ್ತುಂಡ, ತಿಂಡಿ ಈರ್ ಮಲ್ದದ ಇರಡಕ್ಕೆ ಏನಡ ಅಪ್ಪುಂಡು ತಿಂಡಿ ಮಲ್ದನಾರಡ.
ಅಕ್ಕೆ ಐಕ್ ಕಚ್ಚು ಪಡದಿಜ್ಜಿ, ಬೆಲ್ಲದಾರ ಬಾರ್ದು.
ಬೆಲ್ಲ ಜಾಸ್ತಿ ಆಗ್ತದೆ ನೆಕ್.
ಅಪ್ಪದಡ್ಡೆ ಸರಿ ಆಗ್ತಿಜ್ಜಿ. ಅವಾರು.